ಓಕೆ ನಮಸ್ಕಾರ ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಹಾಯ್ ಈಗಷ್ಟೇ ಬರ್ತಕ್ಕಿರಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಬಂದಿದೀವಿ ಎಲ್ಲ ಟೀಮ್ ಮೆಂಬರ್ಸ್ನು ಕಿರ್ಚಾಡಿ ಹಾಕಿ ಸೆಲೆಬ್ರೇಷನ್ ಎಂಜಾಯ್ ಮಾಡಿ ಬಂದಿದೀವಿ ವಾಯ್ಸ್ ಎಲ್ಲ ನೋಡಿ ಆಲ್ರೆಡಿ ಆಗೋಗ್ಬಿಟ್ಟಿದೆ ಫ್ಯಾನ್ಸ್ ಅಂತೂ ಒಳಗಡೆ ಸಖತ್ ಎಂಜಾಯ್ ಮಾಡಿದ್ದಾರೆ ಆ್ಯಸ್ ಅ ಫ್ಯಾನ್ ನಾನು ಕೂಡ ಸಖತ್ ಎಂಜಾಯ್ ಮಾಡಿದೆ ಫಸ್ಟ್ ಟೈಮ್ ನಾವು ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ನೋಡಿರೋದು ಸೊ ತುಂಬ ಆಗ್ತಿದೆ ಇಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿರೋದಕ್ಕೆ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸುದೀಪ್ ಸರ್ ಫ್ಯಾನ್ ಆಗಿ ಎರಡೂವರೆ ವರ್ಷಕ್ಕಂಥ ಅವ್ರನ್ನ ಸ್ಕ್ರೀನ್ ಮೇಲೆ ಈ ರೀತಿ ಮಾಸಿ ಯಾವ್ದಾರಲ್ಲಿ ನೋಡೋದು ಲಮ್ಸ್ ಮರ್ಗೋಗಿರೋ ವಿಸಿಲ್ ಹಾಕೋಕೆ ಮತ್ತೆ ಕಲಿಸ್ಬಿಟ್ಟೆ ಸೊ ಐ ಥಿಂಕ್ क्रिसमस so, के सर डबल धमाका गिफ्ट ಕೊಟ್ಟಿದ್ದಾರೆ న్యూ ఇయర్ కును సో మాక్సిమం మాస్ మాక్సిమం సెలబ్రేషన్స్ ఆడు మెడ చిదర్ గారికి ఆమేల్ చెల్తిని మోద్రిగే నిమ్మన నివు కరెమేలు నొడుకందగా నిమిగ అంతితు ఫస్ట్ వర్డ్ వావ్ అnder police cop ಆದ್ರ glamorous ಆಗಿದ್ರೆ మేకప్ ಅಲ್ಲ ಅದ್ರೋ ఓకే అnder it ಸುದೀಪ್ ಸರ್ ಅಭಿನಯ ಆಗಿರ್ಬೋದು ಮ್ಯಾಕ್ಸ್ ಅಲ್ಲೂ ಮ್ಯಾಕ್ಸಿಮಮ್ ಅಂತ ಬರ್ತಾ ಇದೆ ಮತ್ತೆ ಹಾಲಿವುಡ್ ರೇಂಜ್ ಕಂಪೇರ್ ಮಾಡ್ತಿದ್ದಾರೆ ನಿಮಗೆ ಸಿನಿಮಾ ನೋಡಿದಾಗ ಪ್ರೇಕ್ಷಕರಾಗಿ ಸಿನಿಮಾ ಹೇಗೆ ಅನ್ನಿಸ್ತು ಜೊತೆಗೆ ಆಕ್ಟ್ ಮಾಡಿದ್ದು ನಮ್ಮ ಸಿನಿಮಾ ಅಂತ ಬಿಟ್ಟು ಸಿ ಆಸ್ ಅ ಫ್ಯಾನ್ ನಾನು ನೋಡಿರೋದು ಇಲ್ಲಿ ಫಸ್ಟ್ ಟೈಮ್ ನಾವೆಲ್ಲರೂ ನೋಡ್ತಿರೋದು ಫಸ್ಟ್ ಟೈಮ್ ಇವತ್ತು ಸೊ ಆಸ್ ಅ ಫ್ಯಾನ್ ನೋಡಿದಾಗ ನನಗೆ ಜೆನ್ವಿನ್ ಆಗಿ ಪ್ರತಿಯೊಂದು ಸೀನ್ ಸರ್ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ವಿಸಿಲ್ ಹಾಕ್ಬೇಕು ಆ ರೀತಿ ಅಂದ್ರೆ ಅವ್ರು ಬಂದು ನಿಂತ ತಕ್ಷಣ ಇಟ್ಸ್ ಲೈಕ್ ಎ ಎಲಿವೇಶನ್ ಅವ್ರ್ ಇಂಟ್ರೊಡಕ್ಷನ್ ಸೀನ್ ಅಲ್ಲ ಪ್ರತಿ ಸೀನ್ ದ ಮೊಮೆಂಟ್ ಈಸ್ ಆಲ್ ದ ಫ್ರೇಮ್ ವಿಸಿಲ್ ಆಗ್ತದೆ ನೀವು ನೋಡ್ದಾಗ ಪ್ರತಿಯೊಂದ್ ಡೈಲೋಗು ಫಂಚ್ ಡೈಲೋಗಿದೆ ಪ್ರತಿಯೊಂದು ಸೀನಲ್ಲೂ ಇಸ್ ಜಸ್ಟ್ ಕೀರಿಕ್ ಔಟ್ ಸಮ್ಥಿಂಗ್ ಮಾಸಿ ಸೊ ಆಸ್ ಅ ಫ್ಯಾನ್ ಇನ್ನೇನ್ ಬೇಕು ಸೆಲೆಬ್ರೇಷನ್ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ಮೊಮೆಂಟ್ಸ್ ನ ಸರ್ ಕೊಟ್ಟಿದ್ದಾರೆ ನಮಗೆ ಸೊ ಐ ಜಸ್ಟ್ ಲವ್ ಡೇ ಸುದೀಪ್ ಡ್ಯಾನ್ಸ್ ಬರಲ್ಲ ಬರಲ್ಲ ಅಂತ ಹೇಳ್ಬುಟಿದು ಆನ್ ಇಂಟರ್ವ್ಯೂ ಎಲ್ಲ ಹೇಳಿದ್ದೆ ಸುದೀಪ್ ಸಂದ ಡಾನ್ಸ್ ಮಾಡಿರೋದು ನೋಡಿರ್ತೀರಾ ಫೈಟ್ ಮಾಡಿರೋದು ನೋಡಿರ್ತೀರಾ ಬಟ್ ಡಾನ್ಸ್ ಮಾಡಿದ್ರೆ ಫೈಟ್ ಮಾಡಿರೋದು ಪ್ರೋಗ್ರಾಮ್ ನೋಡ್ತೀರಂತ ಮಾಡಿದಂತಾನೆ ಹೇಗಿದೆ ಫೈಟ್ ಅಂಡ್ ಡಾನ್ಸ್ ಕಾಂಬಿನೇಷನ್ ಅದೇ ರೀತಿ ನಿಮ್ಮ ಶೂಟಿಂಗ್ ಅಲ್ಲಿ ಅನುಭವ ಮೇಡಂ ಫ್ಲಡ್ ಬಂದಿತ್ತು ಎಲ್ಲ ಬಂದಿತ್ತು ಆಕ್ಚುಲಿ ಸರ್ ಕೂಡ ಎಷ್ಟೋ ಸೀನ್ಸ್ ಅಲ್ಲಿ ಫೈಟ್ ಸೀಕ್ವೆನ್ಸ್ ಅಲ್ಲಿ ಹುಷಾರಿರ್ಲಿಲ್ಲ ಅವ್ರಿಗೆ ಬಿಗ್ ಬಾಸ್ ಎಷ್ಟು ಮುಗಿಸ್ಕೊಂಡು ಬಂದಿದ್ರು ಜ್ವರ ಆಯಿತು ಬಟ್ ಸಿ ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ ಡ್ಯಾನ್ಸ್ ಸಾಂಗ್ ಪರ್ಫಾರ್ಮೆನ್ಸ್ ಇರೋ ಆ ಫೈಟ್ ಸೀಕ್ವೆನ್ಸ್ ಅಲ್ಲಿ ಅವರು ಮುಷಾರಿ ಇಲ್ಲ ಬಟ್ ಎಷ್ಟು ಎನರ್ಜಿ ಇಂದ ಪರ್ಫಾರ್ಮ್ ಮಾಡಿದ್ರು ಸೊ ಇಟ್ಸ್ ಲೈಕ್ ಆ ಗೋಸ್ಟ್ 퍼ಫಾರ್ಮನ್ಸ್ ನಾವು ಅಲ್ಲಿ ಆಫ್ ಸ್ಕ್ರೀನ್ ಅಂದ್ರೆ ನಾವು ಕ್ಯಾಮೆರಾ ಹಿಂದೆ ನೀವು ಆಗ್ತಿದ್ವಿ ಸೊ ಸೋ ಈ ಸ್ಕ್ರೀನ್ ಅಲ್ಲಿ ನೋಡಿದಾಗ ಅದ್ರ ಡಬಲ್ ಎಂಜಾಯ್ಮೆಂಟ್ ಆಗ್ತದೆ ಬರಿ ರಾತ್ರಿಗಳು ಮಾತ್ರ ಶೂಟ್ ಆಗಿರೋದು ಹೌದು ಹೌದು ತುಂಬಾ ಅಪರೂಪ ಅಂತ ಹೇಳ್ತೀನಿ ಚಿಮ್ಮಗಡೋ ಒಂದೇ ರಾತ್ರಿ ನಡೆದಿರೋ ಅಷ್ಟು ಪರ್ಫೆಕ್ಷನ್ ಇಂದ ಮಾಡಿದ್ದಾರೆ ವಿಜಯ್ ಕಾರ್ತಿಕೇಯ ನಮ್ಮ ಡೈರೆಕ್ಟರ್ ಅವರು ಅಂಡ್ ನಾನು ಸರ್ ನಮ್ ಪ್ರೊಡ್ಯೂಸರ್ ಸೀರಿಯಸ್ ಎಲ್ಲಾ ರೀತಿ ಸೌಕರ್ಯ ಕೊಟ್ಟಿದ್ದಾರೆ ಅಂಡ್ ನಮ್ಮ ಚಂದ್ರಶೇಖರ್ ಅವರು ಡಿಒಪಿ ಅಂಡ್ ಶಿವ ಸರ್ ಸೆಟ್ ಹೆಂಗಿದೆ ನಮ್ ಶಿವಕುಮಾರ್ ಸರ್ ನಮ್ಮ ಆರ್ಟ್ ಡೈರೆಕ್ಟರ್ ಸೊ ಐ ಐಕ್ ಆ ಸೆಟ್ ಅವ್ರ ಕೆಲಸ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಗ ಸೆಟ್ ಅಲ್ಲಿ ಎಲ್ಲ ಅನುಕೂಲತೆ ಇತ್ತು ಅಂಡ್ ಪ್ಲಸ್ ಸುದೀಪ್ ಸರ್ ಜೊತೆಗಿರೋದ್ರಿಂದ ಅವ್ರ ಎನರ್ಜಿ ಏನಿದೆ ಅಲ್ಲ ಆನ್ ದ ಸೆಟ್ ನಮ್ಗೆಲ್ಲರಿಗೂ ಒಂದು ಎನರ್ಜಿ ತುಂಬಿಸೋರು ಒಂದು ಮೋಟಿವೇಶನ್ ಕೊಡೋರು ಅವ್ರ ಸೆಟ್ಟಿಗೆ ಬದ್ರ ಸಾಕು ನಾವೆಲ್ಲರೂ ಎನರ್ಜೆಟಿಕ್ ಆಗಿರೋದು ಬಿಕಾಸ್ ಹಿ ಯೂಸ್ ಡ್ರಿಂಕ್ ದಟ್ ಅವರ ಆ ಒಂದು ಬೈಕ್ ತಗೊಂಡ್ ಬಂದಿರೋರು ಅವ್ರು ಹೇಳ್ತಿರೋ ದಿವಸ ನಾವು ನೋಡಿದ್ವಿ ಫುಲ್ ಡಲ್ ಆಗಿರೋದು ಬಟ್ ಅವ್ರು ಬಂದ ತಕ್ಷಣ ಹೆಂಗಿರೋದಂದ್ರೆ ಇಟ್ಸ್ ಲೈಕ್ ಟೈಪ್ಸ್ ಟು ಸುದೀಪ್ ಸರ್ ಮೊನ್ನೆ ಮೊನ್ನೆ ಉಪೇಂದ್ರ ಅವರು ತೆರೆ ಮೇಲೆ ಬಂದ್ಬಿಟ್ಟು ಆಲ್ರೆಡಿ ಬಿಟ್ಟಿದ್ದಾರೆ ಎರಡು ಸಿನಿಮಾನು ನಮ್ ಕನ್ನಡ ಇಂಡಸ್ಟ್ರಿಯಿಂದ ಈಗ ನೋಡಕ್ ಹೋದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ನಮ್ ಎರಡು ಸಿನಿಮಾ ಕನ್ನಡ ಇಂಡಸ್ಟ್ರಿ ಸಿನಿಮಾನೇ ಸದ್ದು ಮಾಡ್ತಿರೋದು ಇಟ್ಸ್ ಅ ಪ್ರೌಡ್ ಮೂಮೆಂಟ್ ಕನ್ನಡ ಇಂಡಸ್ಟ್ರಿಗೆ ಯು ಎರ್ಲಿ ನಮ್ ಮ್ಯಾಕ್ಸ್ ಇರ್ಲಿ ಡೆಫಿನೆಟ್ಲಿ ಐ ಥಿಂಕ್ ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ತಿದೆ ಎರಡು ಸಿನಿಮಾನು ಹಿಟ್ ಆಗುತ್ತೆ ಉಪೇಂದ್ರ ಸರ್ ಒಬ್ಬಿಯಸ್ಲಿ ತಲೆಯಲ್ಲಿ ಹುಳ ಬಿಡ್ತಾರೆ ಈ ಮ್ಯಾಕ್ಸ್ ಮೈಲೆಲ್ಲ ಅನ್ಸುತ್ತೆ ಸೊ ಎಂಜಾಯ್ ಮಾಡಿ ಅಲ್ಲಿ ತಲೆ ಹುಳ ಬಿಟ್ಕೊಂಡು ಬಂದು ಇಲ್ಲಿ ಜುಮ್ ಅನ್ಸೋ ಮೂಮೆಂಟ್ ಬೇಕಂದ್ರೆ ಮ್ಯಾಕ್ಸಿಗೆ ಬನ್ನಿ ಎರಡು ಸಿನಿಮಾನು ಎಂಜಾಯ್ ಮಾಡಿ ಅಷ್ಟೇ ಸದ್ಯದಲ್ಲಿ ಅಪ್ಡೇಟ್ ಕೊಡ್ತೀನಿ ನಮ್ಮ ಪ್ರೀಮ್ ಅವ್ರ ಕಡೆಯಿಂದ ಹೇಳೋದಂತ ನನ್ಗೆ ಹೇಳೋದಿಲ್ಲ ನಾಕ್ ಸಿಮಾದು ನಾನು ಹೇಳಿರ್ಲಿಲ್ಲ ಸೊ ನೆಕ್ಸ್ಟ್ ಸಿನ್ಮಾಲ್ ಹಿಂಗೇ ಇರುತ್ತೆ ಧಮಾಯ್ಕೆದಾರ್ ಬಟ್ ಯಸ್ ಥ್ಯಾಂಕ್ ಯು